Nikhil ಮುಖ್ಯಮಂತ್ರಿ ಆಗ್ಬೇಕು, ಇದು ಜೆ ಡಿ ಎಸ್ ಶಾಸಕರ ಪ್ರತಿಜ್ಞೆ. ಆಗಲ್ಲ ಅನ್ನಂಗಿಲ್ಲ, ಆಗ್ತಾರಾ ಅನ್ನೋ ಪ್ರಶ್ನೆ ಬಂದಾಗ ಏನ್ ಬೇಕಾದ್ರೂ ಆಗ್ಬೋದು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ನಾನು ಕಸ್ತೂರಿ ನ್ಯೂಸಲ್ಲಿ ವರ್ಕ್ ಮಾಡ್ತಿದ್ದೆ ಟೂ ತೌಸಂಡ್ ಸೆವೆಂಟೀನ್ ಸಂದರ್ಭ. ಆ ಟೈಮಲ್ಲಿ ಕಸ್ತೂರಿ ನ್ಯೂಸ್ ಬಿಟ್ಟು ನಾನು ಟಿ ವಿ ಫೈವ್ ಜಾಯ್ನ್ ಆಗ್ಬೇಕಾದ್ರೆ ಅನಿತಾ ಕುಮಾರಸ್ವಾಮಿ ಅವರು ಹೇಳ್ತಾರೆ ನನಗೆ, ಬಿಡಬೇಡ ಶಿವು, ಬಿಡಬೇಡ, ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ ಅಂತ. ನಾನು ಇಲ್ಲ, ಚಾನಲ್ ಚೇಂಜ್ ಮಾಡೋಕ್ಕೂ ಅದಕ್ಕೂ ಏನು ಸಂಬಂಧ ಅನ್ಕಂಡೇ ಇಲ್ಲ, ಇಲ್ಲ ನಾನು ಹೋಗ್ತೀನಿ, ನನ್ನ ಆಯ್ಕೆ ಇದು ಅಂತ ಹೇಳ್ತೀನಿ. ನನ್ನ ಒಳಗನ್ಸಿರುತ್ತೆ, ಕುಮಾರಣ್ಣ ಎಲ್ಲಿ ಮುಖ್ಯಮಂತ್ರಿ ಆಯ್ತಾರಪ್ಪ, ಇವ್ರಿಗೆಲ್ಲ ನಂಬರ್ ಸಿಗತ್ತೆ ಅಂತ. ಸಹಜವಾಗಿ ಎರಡು ಸಾವಿರದ ಹದಿನೇಳರ ಸನ್ನಿವೇಶದಲ್ಲಿ ಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು, ಯಡಿಯೂರಪ್ಪನವರು ಅವ್ರು ಲಾಜಿಕಲಿ ವರ್ಕ್ ಮಾಡ್ತಾಯಿದ್ರು. ಎರಡು ಸಾವಿರದ ಹದಿನೆಂಟರ ಚುನಾವಣೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಅನಿತಾ ಕುಮಾರಸ್ವಾಮಿ ಅವ್ರ ಮಾತು. ನಾನು ಏನು ಇವ್ರು ಹಿಂಗೆ ಹೇಳ್ತಾರೆ, ಎಲ್ಲಿ ಸಾಧ್ಯ ಆಗುತ್ತದು, ಬಿ ಜೆ ಪಿ ಆಗ್ಬೋದೇನೋ, ಹಿಂಗೇನೋ ಚೇಂಜಸ್ ಆಗುತ್ತೇನೋ ನನ್ನ ಲೆಕ್ಕಾಚಾರ. ಸರಿ, ಅದಾಯಿತು, ಬಂದೆ ಟಿ ವಿ ಫೈವ್ಗೆ ಎಲೆಕ್ಷನ್ ಮಾಡ್ತೀವಿ. ಬಟ್ ಎಲೆಕ್ಷನ್ ರಿಸಲ್ಟ್ ಬಂದಾಗ ಅತಂತ್ರ ಆಗುತ್ತೆ, ಕೆಲವೇ ನಂಬರ್ ಶಾರ್ಟೇಜು ಬಿ ಜೆ ಪಿಗೆ, ಆರೇಳು ನಂಬರ್ ಶಾರ್ಟೇಜು. ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿಬಿಡ್ತಾರೆ ಕಾಂಗ್ರೆಸ್ ಅವರು. ಎರಡು ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ. ನಿಜ ನನ್ನ ಆನಿಯಲ್ಲಿ ಕಾಂಗ್ರೆಸ್ ಬಿಟ್ಟರೆ ಬಿ ಜೆ ಪಿ ಹಿಂಗಾಗುತ್ತೆ ಎಲ್ಲಪ್ಪ ಅನ್ನೋ ಸನ್ನಿವೇಶ ಅವತ್ತಿಗೆ ಮುಖ್ಯಮಂತ್ರಿ ಆದರು ಕುಮಾರಸ್ವಾಮಿ. ಅವತ್ತಿಂದ ಅನ್ಕಂಡೆ ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಆಗಬಹುದೇನೋ, ಆಗಲ್ಲ ಅಂತ ಹೇಳೋಕ್ಕಾಗಲ್ಲ ಅಂತ. ಯಾಕೆಂದ್ರೆ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಒಂದೇ ಮಾತು, ನಮ್ಮ ಅಪ್ರಾಣೆ ಸಿ ಎಂ ಆಗಲ್ಲ ಯಡಿಯೂರಪ್ಪ, ನಮ್ಮ ಅಪ್ರಾಣೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಲ್ಲ ಅನ್ನೋರು. ನಮ್ಮ ಅಪ್ರಾಣೆ, ಅವರ ಅಪ್ರಾಣೆ ಮುಖ್ಯಮಂತ್ರಿ ಆಗಲ್ಲ ಯಡಿಯೂರಪ್ಪ ಕುಮಾರಸ್ವಾಮಿ ಅನ್ನೋರು. ಅದೇನೋ ಸಿದ್ದರಾಮಯ್ಯ ಹಂಗಂದ್ರು. ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು ಅದೇ ಕುಮಾರಸ್ವಾಮಿನ ಇದೇ ಸಿದ್ದರಾಮಯ್ಯ ಹೋಗಿ ಮುಖ್ಯಮಂತ್ರಿ ಮಾಡುವಂಗಾಯ್ತು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಮುಖ್ಯಮಂತ್ರಿ ಆದ ಯಡಿಯೂರಪ್ಪ, ಅದೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಲಿಕ್ಕೆ ಇದೇ ಸಿದ್ದರಾಮಯ್ಯ ಕಾರಣ ಆದ್ರು. ಒಂದಷ್ಟು ಜನ ಎಲ್ಲಾರನ್ನು ಕಳಿಸ್ಬಿಟ್ಟು ಹದಿನೇಳು ಜನನ ಆಪರೇಷನ್ ಕಮಲ ಮಾಡಿಸಿ ಬಿಜೆಪಿ ಗೌರ್ಮೆಂಟ್ಗೂ ಕಾರಣ ಆದ್ರು. ಯಾವ ಸಿದ್ದರಾಮಯ್ಯ ನಮ್ಮ ಅಪ್ರಾಣೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಲ್ಲ ಅಂತಿದ್ರು, ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡುವಂಗಾಯ್ತು ಅವರೇ. ಯಾವುದೇ ಕಾರಣಕ್ಕೂ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲ್ಲ ಅಂತಿದ್ರು ಸಿದ್ದರಾಮಯ್ಯ, ಅದೇ ಸಿದ್ದರಾಮಯ್ಯ ತಮ್ಮ ಬೆಂಬಲಿಗ ಶಾಸಕರನ್ನ ಕಾಂಗ್ರೆಸ್ ತೊರೆದು ತೊರೆಯುವಂತೆ ಮಾಡಿ ಬಿಜೆಪಿಯ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗುವಂತೆ ಮಾಡಿದ್ರು. ಹಾಗಾಗಿ ಪಾಲಿಟಿಕ್ಸ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಈಗ ಈ ಹುಣಸೂರಿನ J D S M L A G T ದೇವೇಗೌಡರು ಮಗ ಜಿ ಡಿ ಹರೀಶ್ ಗೌಡ್ರು nikhil kumaraswamy ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಹೇಳಿಕೆಗಳು. ಸೊ ಹಾಗಾಗಿ ನನ್ಗೆ ಅದಕ್ಕೆ ಹಳೆ ಸ್ಟೋರಿನ ನೆನಪು ಮಾಡ್ಕೊಂಡೆ. ಯಾರು ಏನ್ ಬೇಕಾದ್ರೂ ಆಗ್ಬೋದು, ನಂಬರ್ ಬೇಕು ಅನ್ನೋಕ್ಕಿಂತ ಅದೃಷ್ಟ ಯಾರನ್ನ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡೋಗಿ ಕೂರ್ಸುತ್ತೆ. ಜೆ ಡಿ ಎಸ್ ಇಂದ ಮುಖ್ಯಮಂತ್ರಿ ಆಗ್ಬೇಕಂತ ಸಿದ್ದರಾಮಯ್ಯನವ್ರು ಆಗ್ಲಿಲ್ಲ, ಬಿಟ್ಟು ಬಂದ್ರು ಕಾಂಗ್ರೆಸ್ಸಿಗೆ. ಕಾಂಗ್ರೆಸ್ಸಿಗೆ ಬಂದ ಮೇಲೆ ಕಾಂಗ್ರೆಸ್ ಒಂದಷ್ಟು ವ್ಯತ್ಯಾಸ ಇದ್ದಾಗ ಬಿಜೆಪಿ ಸೇರಕ್ಕೆ ರೆಡಿ ಆಗಿದ್ರು, ಅಡ್ವಾಣಿ ಅವ್ರನ್ನ ಭೇಟಿ ಮಾಡಿ ಅನ್ನೋ ಒಂದು ಚರ್ಚೆ ಇತ್ತು. ನಂತರ ಕಾಂಗ್ರೆಸ್ ಎಲ್ಲ ಉಳ್ಕೊಂಡ್ರು, ಬಳ್ಳಾರಿ ಪಾದಯಾತ್ರೆ ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ಗೆದ್ದರೆ ಪರಮೇಶ್ವರ್ ಮುಖ್ಯಮಂತ್ರಿ, ಪರಮೇಶ್ವರ್ ಸೋತರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ರು. ಅದೃಷ್ಟ.
ಎರಡ್ ಸಾವಿರದ ಇಪ್ಪತ್ಮೂರು ಚುನಾವಣೆ ಡಿ ಕೆ ಪಟ್ಟಿಡ್ದು ಕೂತಿದ್ರು, ಆಗ್ಲಿಲ್ಲ. ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರು. ಹಾಗಾಗಿ ಅದೃಷ್ಟ, ಇವ್ರು ಆಗ್ತಾರೆ ಆಗಲ್ಲ ಅನ್ನೋದಿಲ್ಲ, ಆಗಬಹುದು. ಕುಮಾರಸ್ವಾಮಿ ಅವ್ರು ಹೆಂಗ್ ಆಗಲ್ಲ ಅಂತಂದಾಗ್ಲೂ ಕುಮಾರಸ್ವಾಮಿ ಅವ್ರು ಹೆಂಗ್ ಮುಖ್ಯಮಂತ್ರಿ ಆದ್ರು, ಆ ದಾಟಿ ಅವಕಾಶಗಳಾಗ್ಬಹುದೇನೋ ಗೊತ್ತಿರಲಿಲ್ಲ ಯಾರಿಗೂ. ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಮೂರು ಚುನಾವಣೆಗೆ ಮುನ್ನ Kumaraswamy first time M L A, ಅದಕ್ಕೂ ಮುಂಚೆ ಎಂ ಪಿ ಆಗಿದ್ರು. ಧರ್ಮಸಿಂಗ್ ಮುಖ್ಯಮಂತ್ರಿ, ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿಕೂಟ, ಕುಮಾರಸ್ವಾಮಿ ಅದನ್ನು ಸರ್ಕಾರ ಬೆಳೆಸಿ ಯಡಿಯೂರಪ್ಪನವರನ್ನು ಡಿ ಸಿ ಎಂ ಮಾಡಿ ಅವರು ಮುಖ್ಯಮಂತ್ರಿ ಆಗ್ಬಿಡ್ತಾರೆ, ಟ್ವೆಂಟಿ ಟ್ವೆಂಟಿ ಸರ್ಕಾರ ಮಾಡ್ತಾರೆ. ಸೊ ಹಾಗಾಗಿ ಜಿ ಡಿ ಹರೀಶ್ ಗೌಡರ ಮಾತನ್ನ ಅಲ್ಲೆಗೆಳೆಯಲು ಸಾಧ್ಯವಿಲ್ಲ. ಏನ್ ಬೇಕಾದ್ರೂ ಆಗ್ಬೋದು ರಾಜಕಾರಣದಲ್ಲಿ. ಅತಂತ್ರ ಆದ್ರೆ ಕಿಂಗ್ ಮೇಕರ್ ಯಾರು? ಅದೇ ಜೆ ಡಿ ಎಸ್, ಅದೇ ಕುಮಾರಣ್ಣ. ಈಗ ಇವ್ರು ನಿಖಿಲ್ ಮುಖ್ಯಮಂತ್ರಿ ಅಂತಿದ್ದಾರೆ, ಗೊತ್ತಿಲ್ಲ ಅದು ಹೆಂಗೆ ಅಂತ. ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣಕ್ಕೆ ಬರದೆ ಕೇಂದ್ರದಲ್ಲೇ ಇದ್ರೆ ಇನ್ನೇನು ಆ ಆ ಥರದ ಅವಕಾಶ ಬಂದ್ರೆ ಆಗ್ಬೋದೇನೋ. ಬಟ್ ಒಂದು ಸ್ವಲ್ಪ ಇನ್ನು ಬೇಗ ಲೆಕ್ಕಾಚಾರಕ್ಕೆ ಬಂದವರೇ ಜಿ ಡಿ ಹರೀಶ್ ಗೌಡರು ಅಂತ ಹೇಳ್ಬೋದು. ಬಟ್ ಏನೇ ತಾವೇನು ಹೇಳ್ತೀರಿ? ಕುಮಾರಸ್ವಾಮಿ ಅವರು ಲಕ್ಕಿಲಿ ಮುಖ್ಯಮಂತ್ರಿ ಆದಂಗೆ ಅದಕ್ಕೆ ನಿಖಿಲ್ ಅವರು ಅವಕಾಶ ಇದೆಯಾ, ಏನ್ ಕತೆ? ಯಾಕಂದ್ರೆ ನಿಖಿಲ್ ಕುಮಾರಸ್ವಾಮಿ ಇವತ್ತು ಜನರೊಂದಿಗೆ ಜನತಾದಳ ಮಾಡ್ತಿರದೆ ನೆಕ್ಸ್ಟ್ ಮುಂದೆ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಈ ಟೈಮಲ್ಲಿ ಜಿ ಡಿ ಹರೀಶ್ ಗೌಡರ ಹೇಳಿಕೆ ಬೇಕಾ? ಯಂಗ್ಸ್ಟರ್ ಅವರೆಲ್ಲ, ಈ ಶರಣಗೌಡ ಕಂದಕೂರು, ಗುರುಮಿಟ್ಕಲ್ ಎಮ್ ಎಲ್ ಎ, ಹುಣಸೂರಿನ ಹರೀಶ್ ಗೌಡರು, ಹಾಸನದ ಸ್ವರೂಪ್ ಅವರು, ಈ ಮುಳುಬಾಗ್ಲು ಕೋ ಸಮೃದ್ಧಿ ಮಂಜುನಾಥ್, ಇವರೆಲ್ಲ ಯಂಗ್ ಟೀಮು ಜೆ ಡಿ ಎಸ್ ಅಲ್ಲಿ ನಿಖಿಲ್ ಅವ್ರಿಗೆ ಸಾಥ್ ಕೊಡೋಕ್ಕೆ. ಸೊ ಹಾಗಾಗಿ ಅವರೆಲ್ಲ ಕುಮಾರಣ್ಣಗಿಂತ ನಿಖಿಲ್ಲೇ ಸಿ ಎಂ ಆಗಲಿ ಅಂತ ಹೇಳ್ತಾವ್ರೆ. ಅದು ಜಿ ಡಿ ಹರೀಶ್ ಗೌಡರು ಮಾತ್ರ ಹೇಳಿರೋದಂಗೆ. ತಾವೇನು ಹೇಳ್ತೀರಿ? ಅವ್ರ ತಂದೆಯವರು ಅದೃಷ್ಟದಲ್ಲಿ ಮುಖ್ಯಮಂತ್ರಿ ಆದಂತೆ ನಿಖಿಲ್ಗೂ ಆ ಥರದ ಅದೃಷ್ಟ ಅವಕಾಶ ಇದೆಯಾ? ಕಾಮೆಂಟ್ ಮಾಡಿ. Different different variety variety comment ಬರುತ್ತೆ ಗೊತ್ತು ನಿಮ್ಮಿಂದ, ಮಾಡಿ. ಧನ್ಯವಾದ. ತಾವೇನು ಹೇಳ್ತೀರಿ? ಮುಂದಿನ ವಿಧಾನಸಭೆ ಚುನಾವಣೆ ಇಪ್ಪತ್ತೆಂಟಕ್ಕೆ ಯಾರಾಗ್ತಾರೆ ಮುಖ್ಯಮಂತ್ರಿ, ಯಾವ ಪಾರ್ಟಿಗೆ ಸ್ಥಾನ, ನಿಮ್ಮ ಕ್ಷೇತ್ರ ಯಾವುದು, ನಿಮ್ಮಲ್ಲಿ ಯಾರು ಎಮ್ ಎಲ್ ಎ ಆಗ್ತಾರೆ? ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮುಗಿಸಿನಿ ಸುದ್ದಿಯನ್ನ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.